100 ಮ್ಯಾಟ್ರ್ ಹಾಕೋತಾ ಇದೀನಿ ಎವ್ರಿ ಡೇ.
ಆಯ್ತು.
5:45, 6 ಗಂಟೆ ತನಕ ಕೂತ್ಕೋತಾ ಇದೀನಿ. ಇನ್ನೆಷ್ಟೊತ್ತು ಮಾಡಕ್ಕಾಗತ್ತೆ? 4:45 ಕೋರ್ಟ್ ಕ್ಲೋಸ್ ಆಗುತ್ತೆ. RSN old matters ಇದೆ. I to reach, no? Please understand. 1:30, 1:50, 1:45, 2 ಗಂಟೆ ತನಕ ಕೂತ್ಕೋತೀನಿ. ಲಂಚ್ ಅವರ್ ಅರ್ಧ ಗಂಟೆ ಸ್ಕಿಪ್ ಮಾಡಿ.
Office has raised the objection.
ವಕೀಲ್ರೆ, ತಮಗ್ ನೇರವಾಗಿ ಕೇಳ್ತಾ ಇದ್ದೀನಿ, ತಮ್ಗೆ ಹಣ ಕೊಟ್ಟು ಕೇಸ್ನ ಎಂಗೇಜ್ ಮಾಡಿದ್ರು ಇಲ್ಲ ಸುಮ್ನೆ ಪುಕ್ಕಟೆ ಮಾಡ್ತಿದ್ದೀರೋ?
Office objection raise ಆಗಿತ್ತು, ಕಂಪ್ಲೈ ಮಾಡಿ.
ನಾನ್ ಕೇಳಿದ ಪ್ರಶ್ನೆ ಅದಲ್ಲ. ದುಡ್ಡು ಕೊಟ್ಟಾನೆ ಮಾಡಿದ್ರು, ಮತ್ತೆ ತಾವ್ ಯಾಕೆ ಬರ್ಲಿಲ್ಲ ಕೋರ್ಟ್ಗೆ?
ಇಲ್ಲ, ಆಫೀಸ್ ಅಬ್ಜೆಕ್ಷನ್ ರೈಸ್ ಆಗಿತ್ತು ಸ್ವಾಮಿ, ಅದು
ಆಗತ್ತೆ, ನೀವು ಸರಿಯಾಗಿ ಹಾಕ್ಬಿದ್ರೆ ಆಫೀಸ್ ಅಬ್ಜೆಕ್ಷನ್ಸ್ ರೈಸ್ ಮಾಡ್ತಾರೆ.
ಆ ಸರ್ಟಿಫೈಡ್ ಕಾಪಿ ಲಾಸ್ಟ್ ವೀಕ್ ತಂದು ಕೊಟ್ರು, ಅದನ್ನ ಸ್ಟಿಚ್ ಮಾಡಿ.
ಬಿಟ್ಬಿಡಿ, ಅದನ್ನೇ ಅವ್ರಿಗೆ ಹೇಳಿ ನೀವು. ನೀವು ಅವ್ರಿಗೆ ಹೇಳಿ, ನೀನ್ ಸರ್ಟಿಫೈಡ್ ಕಾಪಿ ತಂದ್ಕೊಟ್ಟಿಲ್ಲ, ಅದಕ್ಕೆ ಜೈಲಲ್ಲಿ ಇದೆಯಾ ಅಂತ ಹೇಳಿ. ನಿಮ್ಗೆ ಹಾಕುವಾಗ ನಿಮ್ಗೆ ಗೊತ್ತಿರಲ್ವಾ ಸರ್ಟಿಫೈಡ್ ಕಾಪಿ ಬೇಕು ಅಂತ?
ಡ್ಯೂ ಕೋರ್ಸಲ್ಲಿ ಕೊಡ್ತೀನಿ ಅಂತ ಹೇಳಿ.
ನಾನ್ ಪ್ರಶ್ನೆ ಕೇಳಿದ್ದೇನೋ, ನಿಮಗೆ ಗೊತ್ತಿತ್ತು ತಾನೇ ಸರ್ಟಿಫೈಡ್ ಕಾಪಿ ಹಾಕ್ಬೇಕು ಅಂತ?
ಡ್ಯೂ ಕೋರ್ಸ್ ಡ್ಯೂ ಕೋರ್ಸಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು.
ಯಾಕೆ ಹಾಕಿದ್ರಿ ಹಂಗಂತ? No, no, no.
Kindly.
No urgency, let him be there.
Yes,
One fresh matter tomorrow, my lordship, 138 proceedings.
ಇರಮ್ಮ.
Kindly. Ready to comply the officer, any condition.
No, you first comply the officer objection, then only it will be moved.
Last week I have already complied, lordship.
If there is again office objection, then I will impose cost, please understand.
No.
Okay?
I have already complied.
All right, ಮಂಗಳವಾರ ತಗೊಳ್ಳಿ ಅದನ್ನ. MEC ಅಲ್ಲ ಅದು, IPC offence ಅಂತ. ಓಡೋಗ್ಬಿಟ್ಟಿದ್ನಲ್ಲ, ಬಾಂಡ್ ಅಮೌಂಟ್ ಎಷ್ಟಿದೆ?
I filed wakalat.
You look into the file and then say, pay the entire bond amount and then come. Then only it will be taken up.
File necessary application Tuesday.
No necessary application under section 442. There is no scope for reduction of the bond amount for the accused. It is for the surety. Come out with the bond amount for the accused. ಕೋರ್ಟ್ನಲ್ಲಿ ಬಂದ್ರೆ ಇಷ್ಟು ದುಡ್ಡು ಕೊಡ್ಬೇಕು ಅಂತ ಆರ್ಡರ್ ಆಗಿತ್ತೋ ಇಲ್ವೋ, ಅಷ್ಟು ದುಡ್ಡನ್ನ ರೆಡಿ ಮಾಡ್ಕೊಂಡು ಬನ್ನಿ, ಆಮೇಲೆ ಕೇಸ್ ತೆಗೆದುಕೊಳ್ಳಾಗತ್ತೆ.
By Tuesday I will
No, first you do that. First you do that, then the matter will be taken up.
Give the amount.
Tell me what is the amount that you have to pay. ಹಾ, ಹೋಗಿ ನೋಡ್ಕೊಂಬನ್ನಿ ಅವೆಲ್ಲ. ನಾನು ನೋಡ್ಕೊಂಡು ಬಂದ್ಮೇಲೆ ಮೂವ್ ಮಾಡಿ. ಸುಮ್ ಸುಮ್ಮನೆ ಇಲ್ಲಿ ತಗೊಂಬರೋದು, ಮತ್ತೆ ತಿರ್ಗಾ ನಾವಿಲ್ಲಿ ಲಿಸ್ಟ್ ಮಾಡೋದು, ಮತ್ತೆ ತಿರ್ಗಾ ನಮ್ಗೆ ಗೊತ್ತಿರ್ಲಿಲ್ಲ ಅನ್ನೋದು, ಅವೆಲ್ಲ ಬೇಡ.
Tuesday I will
No, you pay the money first.
Comply the
You pay the money and then come. You don't know what is the amount now. I tell you what is the amount. The bond amount will be ₹50,000. Can you bring that ₹50,000 on Tuesday?
I will.
Then only he will be released, not otherwise. ನೀವು ಅದೆಲ್ಲ ನೋಡ್ಕೊಂಡು ಬನ್ನಿ. ಹಂಗೆ ಹೇಳಿದ ತಕ್ಷಣ ನೀವು ಬೇಡ ಇನ್ನೊಬ್ಬರನ್ನ ಇಟ್ಕೋತೀನಿ ಅಂತ ನಾನು. ನೀವು ಹೋಗಿ ನೋಡ್ಕೊಂಡ್ ಬನ್ನಿ, ಅದೆಲ್ಲ ಕೇಳ್ಕೊಂಡ್ ಬನ್ನಿ. ಫೈಲ್ ನೋಡಿ, ಬಾಂಡ್ ಅಮೌಂಟ್ ಎಷ್ಟಿತ್ತು ಅಂತ ನೋಡಿ, ಎಲ್ಲ ತಯಾರಿ ಮಾಡ್ಕೊಳ್ಳಿ. ಅವ್ನಿಗೆ ಹೇಳಿ, ಇಷ್ಟು ದುಡ್ಡು ಕೊಟ್ರೆ ಬಿಡ್ತಾರಪ್ಪ ಹೊರಗಡೆಗೆ, ಇಲ್ದೇ ಬಿಡೋದಿಲ್ಲ ಅಂತ. ಆಗ ಅವ್ನು ಹೇಳ್ತಾನೆ, ನೀವು ಬೇಡ ಸರ್, ಇನ್ನೊಬ್ರು ಲಾಯರ್ ಮ್ಯಾನೇಜ್ ಮಾಡ್ತೀನಿ.
Tuesday, Wednesday, kindly.
By that, by
ಮಾಡ್ಕೊಂಡ್ ಬನ್ನಿ ವಕೀಲ್ರೆ, ಮಾಡ್ಕೊಂಡ್ ಬಂದು ಮೂವ್ ಮಾಡಿ.
138 for the respondent here, complainant in that.
When was the case filed?
It was in 2020-22, my lord, admission ಇದೆ. He has not.
Deposited amount also. I been moving.
You take FLW before the magistrate, no urgency. Yes.
Stay ತಗೊಂಡಿದ್ದಾರೆ.
ಮಾಡಿಲ್ದರೆ ವೈಲೇಷನ್ ಇರುತ್ತೆ, ಸ್ಟೇ ಆಗಲ್ಲ.
Please madam.
ನೀವು ಆರ್ಡರ್ ಕಾಪಿನ ತಗೊಂಡೋಗಿ ಕೊಟ್ಟು ದುಡ್ಡು ಡೆಪಾಸಿಟ್ ಮಾಡಿಲ್ಲ ಅಂತ ಅಫಿಡವಿಟ್ ಹಾಕಿದ್ರೆ ಮ್ಯಾಜಿಸ್ಟ್ರೇಟ್ ಫೈನ್ ವಾರೆಂಟ್ ಕೊಡ್ತಾರೆ, ತೆಗೆದುಕೊಳ್ಳಿ.
ಅಡ್ಮಿಷನ್ ಅಲ್ಲೇ ಮಾಡ್ತಾ ಮೇಡಮ್.
ನಾನು ತಮ್ಗೆ ಹೇಳೋದು ಅರ್ಥ ಆಗಲ್ವಾ?
Please madam.
20ರಿಂದ ಅಡ್ಮಿಷನ್ ಪೆಂಡಿದೆ, 17ರಿಂದ ಪೆಂಡಿಂಗ್ ಇದೆ, ಇವತ್ತು ಲಿಸ್ಟ್ ಆಗಿದೆ. ಅವ್ರೆಲ್ಲ ಬೈಪಾಸ್ ಮಾಡಿ ನಿಮ್ಗೆ ಯಾಕೆ ತಗೋಬೇಕು 22ದು?
Please, I will take necessary.
ಹಾ, ಅಷ್ಟೇ. Please stand in the queue, come for the 70 matter ಹಾಕೋತೀನಿ ಎವ್ರಿ ಡೇ. ಅದ್ರಲ್ಲೊಂದು 25 ಮ್ಯಾಟ್ರ್ ಎವ್ರಿ ಡೇ ಹೋಗ್ತಾ ಇದೆ. ಇನ್ನೆಷ್ಟು ಮಾಡೋಕ್ಕಾಗತ್ತೆ ಒಬ್ಬ ಮನುಷ್ಯ?
But IPC offense, madam. The seventh the matter of this state and office objection has been complied. Now.
ಬರುತ್ತೆ, ನಿಧಾನಕ್ಕೆ ಬರುತ್ತೆ. If you complaint the office objection, it will come in the queue. Don't no need to move. Yes.
Application.
No, it will not be listed in that fashion. ನಾನು ನಿಮ್ಗೆ ಹೇಳಿಲ್ಲ ಆಫೀಸ್ ಅಬ್ಜೆಕ್ಷನ್ ಹಾಕ್ಬಿಟ್ಟಿಡು ಅಂತ. Yes.
My lord, ಇದು RSA for final hearing, 2009, my
Which year ಅಮ್ಮ? No urgency for 9. I am having 5, 6, 7. ಅದು ಮುಗಿಲಿ, ಆಮೇಲೆ ನಿಮ್ದು 8, 9, 10, 11, 12. You understand? Yes.
Any mentioning page?
DD is also attached with the memo, my lordship. Last occasion.
ಏನ್ ಡಿಡಿ ಮಾ?
ಡೆಪಾಸಿಟ್ ಮಾಡಿರ್ಲಿಲ್ಲ ಎಕ್ಸ್ಟೆನ್ಷನ್ಗೆ ಅಂತ ಕೇಳಿದ್ವಿ. This court is directed to take on DD. DD is attached with the memo, my lordship.
ಆಯ್ತು, ಬರುತ್ತೆ ಬಿಡಿ ನಿಧಾನಕ್ಕೆ.
ವಾರೆಂಟ್ ಆಗುತ್ತೆ
ಇಲ್ಲ, ವಾರೆಂಟ್ ಆಗಿದ್ರೆ ಹೇಳಿ ದುಡ್ಡು ಕಟ್ಟಿದ್ದೀನಿ ಅಂತ, ಇದನ್ನ ತೋರಿಸಿ, ಕಾಪಿ ತೋರಿಸಿ ಕಟ್ಟಿದ್ದೀನಿ ಅಂತ.
ಕಟ್ಟಿಸ್ಕೊಳ್ಳೋಕೆ ಡೈರೆಕ್ಷನ್ ಎಕ್ಸ್ಟೆನ್ಷನ್ ಟೈಮ್
ಅವ್ರು ಕಟ್ಸೋದ್ ಬೇಡಮ್ಮ, ನೀವು ಇಲ್ಲಿ ಕೊಟ್ಟಿದ್ದೀವಿ ಅಂತ ಫೋಟೋ ಕಾಪಿ ಹಾಕಿ ಮಾಡೋಣ. Yes, next.
My lordship, 138 case. 138 case, office objection complaint ಮಾಡಿದೀನಿ. IA for condonation delay ಇದೆ. Stay for
ಯಾವತ್ತು ಫೈಲ್ ಮಾಡಿದ್ದಮ್ಮ?
2020, 24.
2000 ಯಾವತ್ತು ಡೇಟ್ ಕೇಳ್ತಾ ಇದ್ದೀನಿ.
March 13, my lordship.
ಮತ್ತೆ ಇಲ್ಲಿ ತನಕ ಯಾಕೆ ಬರ್ಲಿಲ್ಲ ಕೇಸು?
ಆಫೀಸ್ ಅಬ್ಜೆಕ್ಟ್ ಇದು ಕಂಪ್ಲೇಂಟ್ ಮಾಡಿ.
ಮತ್ತೆ ಅದ್ ನಿಧಾನಕ್ಕೆ ಬರುತ್ತೆ ಬಿಡಿ.
Check bounce case, now we are the accused. I filed appeal, reopening day. The
ಆ?
Reopening day I filed 20 days back.
ಬರುತ್ತೆ, it will be listed.
They are intending to take the FLW and I ready to pay deposit.
Pay the money. Two courts have held you as a convict. You pay the money, avoid the warrant. Yes.
Review petition, my lordship. Don't make a party appeal, review petition allow ಆಗಿದೆ my lordship.
ಏನೋ?
ನಾನು ಪಾರ್ಟಿ ಮಾಡಿ ರಿವ್ಯೂ ಪಿಟಿಷನ್ ಅಲೋ ಆಗಿದೆ 3124 ಅಲ್ಲಿ ರಿವ್ಯೂ ಪಿಟಿಷನ್ ಲಾರ್ಡ್ಶಿಪ್ ಆರ್ಟಿಕಲ್ ಬ್ಯಾಂಕ್ ಅಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ.
ಏನೋ?
ನನ್ನ ಪಾರ್ಟಿನೇ ಮಾಡಿ
ರಿವ್ಯೂ ಪೆಟಿಷನ್ ರೀ.
ರಿವ್ಯೂ ಪಿಟಿಷನ್ ಫೈಲ್ ಮಾಡಿ ಕಂಪ್ಲೇಂಟ್ ರಿವ್ಯೂ ಪಿಟಿಷನ್ ಫೈಲ್ ಮಾಡಿದ್ದಾರೆ. ಅದನ್ನ ಆರ್ಟಿಕಲ್ ರಿಲೀಸ್ ಮಾಡಿದ್ದಾರೆ.
ಎಲ್ರಿ ಬರುತ್ತೆ ಕ್ರಿಮಿನಲ್ ಕೇಸಲ್ಲಿ?
ಅಲ್ಲ, ಕ್ರಿಮಿನಲ್ ಅದು ಅಪೀಲ್ ಪಿಟಿಷನ್ ಮೇಲೆ.
ಅಲ್ಲ ಇವ್ರೆ, ರಿವ್ಯೂ ಪೆಟಿಷನ್ ಎಲ್ಲಿ ಬರುತ್ತೆ ಕ್ರಿಮಿನಲ್ ಕೇಸಲ್ಲಿ?
ರಿವಿಷನ್ ಪಿಟಿಷನ್ ಸರ್.
ಮತ್ ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಿರಲ್ಲ. Where is the question of review in a criminal petition?
No question of any review.
ಅದ್ರಲ್ಲಿ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊಂಡಿದ್ದೀನಿ. ಪಿಟಿಷನ್ is allow ಆಗಿದೆ 3/1/24 ಅಲ್ಲಿ.
ಆ?
ನಾನು ಪಾರ್ಟಿನೇ ಮಾಡಿಲ್ಲ criminal.
Challenge it in the Supreme Court. I can't do anything. If the order has been passed by this court, it can't be recalled by this court. ನಿಮ್ಗೆ ಅರ್ಥ ಆಯ್ತಾ ನಾನು ಹೇಳಿದ್ದು? ನಿಮ್ ಪ್ರಕಾರ ಏನು ಅಂದ್ರೆ ನನ್ನನ್ನು ಪಾರ್ಟಿ ಮಾಡ್ದಲ್ನೇ ಒಂದು ಆರ್ಡರ್ ಈ ಕೋರ್ಟ್ನವ್ರು ಮಾಡ್ಬಿಟ್ಟಿದ್ದಾರೆ ಅಂತ.
ಹೌದು.
ಮಾಡಿದ್ರೆ ಅದರದ್ದು ರೆಮಿಡಿ ಬೇರೆ ಕಡೆ ಇದೆ. ನೀವು ಅದನ್ನ ಮಾಡಿ. ಇಲ್ಲಿ ನಾನೇನ್ ಮಾಡ್ಲಿ ಅದಕ್ಕೆ? ರೀಕಾಲ್ ಮಾಡ್ಲಾ ಆರ್ಡರ್ನ?
ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊಂಡಿದ್ದೀನಿ.
ಅಲ್ಲ ಇವರೇ, ಮ್ಯಾಟ್ರ್ ಮುಗ್ದೋಗಿದ್ಯಲ್ಲ?
ಹೌದು, ಮುಗ್ದೋಗಿದೆ.
ಮುಗ್ದೋಗಿರೋ ಮ್ಯಾಟ್ರಲ್ಲಿ ಏನ್ ಇಂಪ್ಲೀಡ್ ಮಾಡ್ತೀರಿ? You understand that? Do whatever that is necessary.
Much.
Submission, please, my lord. The DV Act proceedings was initiated by the respondent herein. That was interim maintenance was granted. Whereas I have filed a suit for declaration of nullity of marriage because she is having a living spouse at the time of entering into marriage with me. That suit has been decreed and nullity is declared. Hence, that revision may kindly be posted before the court for consideration of interim.
When did you file?
It was filed on in 23, my lord, 15/11/2023. That matter was came up before the honorable court and
ಮತ್ತೆ what is ಬರುತ್ತೆ ಬಿಡಿ, ನೋ ಅರ್ಜೆನ್ಸಿ.
ಅಲ್ಲ ಇಂಟೀರಿಯರ್ ಆಯ್ತು. ಆಮೇಲೆ I will consider on main ಅಂತ ಅಂದ್ಬಿಟ್ಟು that was March.
ನಾನಲ್ಲ ಅದನ್ನ ಮಾಡಿದವರು, ಗೊತ್ತಾಯ್ತಲ್ಲ ನಿಮ್ಗೆ ಅಷ್ಟು ತೊಂದ್ರೆ ಇದ್ರೆ ಅವ್ರನ್ನೇ ಮೂವ್ ಮಾಡಿ.
ಗೊತ್ತಾಯ್ತು ಸ್ವಾಮಿ. ಮಾರ್ಚ್ ಅಲ್ಲಿ ದಯವಿಟ್ಟು ಸ್ವಾಮಿ, ಇದು ರಿಕವರಿಗೆ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಆಗಿದೆ.
ನೋ. ಇಲ್ರೇ, ನಿಮ್ಗೆ ಆತರ ಏನಾದ್ರು ತೊಂದ್ರೆ ಇದ್ರೆ ಯಾರ ಆತರ ಆರ್ಡರ್ ಮಾಡಿದ್ರು ಅವ್ರನ್ನ ಮೂವ್. ನಿಮಗೆ ಮಾಡಿದ್ರಿ, ರಿಲೀಸ್ ಮಾಡಿ ಹೋಗ್ಬಿಟ್ರಿ ಅಂತ.
ನೆಕ್ಸ್ಟ್ ವೀಕ್ ಅಲ್ಲಿ any date may be given.
I am telling you that is the shortest date I can give you. If you want, you can have it. ಬೇರೆ ಮ್ಯಾಟರ್ಸ್ ಎಲ್ಲ ತುಂಬಾ ಲಿಸ್ಟ್ ಆಗಿದೆ.
ಆಯ್ತು.
100 ಮ್ಯಾಟ್ರ್ ಹಾಕೋತಾ ಇದೀನಿ ಎವ್ರಿ ಡೇ.
ಆಯ್ತು.
5:45, 6 ಗಂಟೆ ತನಕ ಕೂತ್ಕೋತಾ ಇದೀನಿ. ಇನ್ನೆಷ್ಟೊತ್ತು ಮಾಡಕ್ಕಾಗತ್ತೆ? 4:45 ಕೋರ್ಟ್ ಕ್ಲೋಸ್ ಆಗುತ್ತೆ. RSA old matters ಇದೆ. I to reach, no? Please understand.
Because it
1:30, 1:50, 1:45, 2 ಗಂಟೆ ತನಕ ಕೂತ್ಕೋತೀನಿ. ಲಂಚ್ ಅವರ್ ಅರ್ಧ ಗಂಟೆ ಸ್ಕಿಪ್ ಮಾಡಿ. ಸಾಯಂಕಾಲನೂ 1 hour, 1.5 hours extra ಕೂತ್ಕೋತಾ ಇದ್ದೀನಿ. ಇನ್ನೆಷ್ಟು ಮಾಡೋಕ್ಕಾಗತ್ತೆ? You have some patience. See, both jurisdictions are given to me.
ಹೌದು, ಇದರಲ್ಲಿ.
Both criminal RP, all criminal RPs and old RSA.